ಎಲ್ಲ ಬರ್ತಾರೆ ಬರ್ತಾರೆ ಅವರು ವಿಡಿಯೋ ಮಾಡ್ತಾವ್ರೆ. ಸರಿ ಆಯ್ತು
ತುಮಕೂರಿನಲ್ಲಿ ನಡೀತಕ್ಕಂಥ ಸಿದ್ಧಗಂಗಾ ಮಠದ ಆವರಣದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಸಿದ್ಧಗಂಗಾ ದನಗಳ ಜಾತ್ರೆ. ಇಲ್ಲಿ ನೋಡ್ತಾ ಇರ್ಬೋದು, ರೈತರೆಲ್ಲ ಅತ್ಯಂತ ಅದ್ಭುತವಾಗಿ ಮಂಟಪಗಳನ್ನ ಮಾಡಿಕೊಂಡು ರಾ ಕರ್ಕೊಂಡು ಬಂದಿದ್ದಾರೆ ಜಾತ್ರೆಗೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ನಾವಿವತ್ತು ಓರಿ ಕೃಷ್ಣಪ್ಪ ಅಂತ ಏನಿದ್ದಾರೆ ಅಂದ್ರೆ ಮರಳೂರಿನ ಓರಿ ಕೃಷ್ಣಪ್ಪ ಅವರೊಂದು ಗೊಂತಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋಗಿ ಅವರ ಒಂದು ಎತ್ತುಗಳನ್ನು ನಾವು ಪರಿಚಯ ಮಾಡಿಕೊಡ್ತೀವಿ. ಸದ್ಯಕ್ಕೆ ನೀವು ನೋಡ್ತಾ ಇರ್ಬೋದು, ರಾಸುಗಳ ಜೊತೆಗೆ ಮಂಡೂರು ಕುರಿಯನ್ನ ಕೂಡ ತಂದಿದ್ದಾರೆ. ಈ ಒಂದು ರಾಸುಗಳ ಬಗ್ಗೆ ಮಾಹಿತಿಯನ್ನು ಕೊಡಿಸ್ತೇನೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್. ನಮಸ್ತೆ ಹೇಳಿ ಸರ್. ಕೃಷ್ಣಪ್ಪ ಅಂತ ಸರ್.
ಕೃಷ್ಣಪ್ಪ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಮ್ಮ ತುಮಕೂರು ಸಿಟಿನೇ ಇಪ್ಪತ್ತೆಂಟನೇ ವಾರ್ಡು ಮಹಾನಗರ ಪಾಲಿಕೆ, Maralur S S I T college sir.
Tumakuru city. Okay, Maralur S S I T college.
ಹ್ಞೂ ಸರ್.
Sir, ಏನು ಅನ್ಸ್ತದೆ ನಿಮಗೆ ಜಾತ್ರೆ? ನಿಮ್ಮ ಒಂದು ತುಮಕೂರು ನಗರದಲ್ಲಿ ಜಾತ್ರೆ ನಡೀತಾ ಇದೆ.
ಸರ್ ತುಮಕೂರು ನಗರದಲ್ಲಿ ಜಾತ್ರೆ ನಡೀತಾ ಇರೋದು ತುಂಬ ನಮಗೆ ವಿಶೇಷ ಹೆಮ್ಮೆ, ತುಂಬ ಸಂತೋಷ ಆಗುತ್ತೆ ಸಂತೋಷ ಆಗುತ್ತೆ.
ಹಾ, ತುಂಬಾ ಸಂತೋಷ ಆಗುತ್ತೆ. ಜನಗಳ ರೆಸ್ಪಾನ್ಸ್ ಯಾವ ತರ ಇದೆ?
ಈ ಟೈಮಲ್ಲೂ ಈ ಜಾಗದಲ್ಲಿ ಇನ್ನೂ ಜಾತ್ರೆ ನಡೀತಾ ಐತೆ ಅಂತಂದಾಗ ತುಂಬ ಸಂತೋಷ ಆಗುತ್ತೆ.
ಹಾ, ಈಗ ಜನಗಳ ರೆಸ್ಪಾನ್ಸ್ ಯಾವ ತರ ಇದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಬಂದು ಕೇಳ್ತಾ ಇದ್ದಾರಾ ಸರ್?
ಕೇಳ್ತಾ ಇದ್ದಾರೆ ಸರ್.
ಸರ್, ಈಗ ಬೇಸಿಕಲಿ ನೀವು ಶೋಕ್ ಎತ್ತು ಸಾಕ್ತೀರಾ ಇಲ್ಲ ಗೇಮ್ ಎತ್ತು ಅಂದ್ರೆ ದುಡಿಯುವಂತ ಎತ್ತು ಸಾಕ್ತೀರಾ?
ಸರ್ ದುಡಿಯಂತೂ ಎತ್ತು ಸಾಕ್ತೀವಿ, ಶೋಕಿ ಎತ್ತು ಸಾಕ್ತೀವಿ ಸರ್ ನಾವು.
ಓಕೆ ಸರ್, ಈಗ ನೀವು ಈ ಒಂದು ಜಾತ್ರೆಗೆ ಶೋಕಿ ತಂದಿದ್ದೀರಾ ಇಲ್ಲ ದುಡಿಮೆ ಎತ್ತು ತಗೊಂಡ್ ಬಂದಿದ್ದೀರಾ?
ಶೋಕಿ ಎತ್ತು ತರ್ತೀವಿ, ಅವು ತಗೊಬರ್ತೀವಿ ಸರ್. ಎರಡು ಥರನೂ ಮಾಡ್ತೀವಿ ನಾವು.
ಓಕೆ, ಇದು ಬಂದ್ಬಿಟ್ಟು ಶೋಕಿ ಎತ್ತ ಸರ್? ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಶೋಕಿ ಎತ್ತು ಸರ್. ಇನ್ನೂ ಅಲ್ಲಾಗಿಲ್ಲ ಸರ್, ಇದು ಹಾಲಲ್ಲ ಸರ್.
ಹಾಲಲ್ಲ. ಎಷ್ಟು ತಿಂಗಳು ಕರುಗಳು ಸರ್ ಇದು?
ಸರ್ ಇವೇನು ಎಲ್ಲ ಒಂದು ಎರಡು ವರ್ಷ ಒಳಗಡೆ ಸರ್, ಇವು ಒಳಗಡೆ ಸರ್.
ಎರಡು ವರ್ಷದ ಒಳಗಡೆ. ಏನು ಹೇಳ್ತಾ ಇದ್ದಾರೆ ಸರ್ ರೇಟು?
ಸರ್ ಇವು ಎಂಟೂವರೆ ಹೇಳ್ತಾ ಇದ್ದೀವಿ.
ಎಂಟೂವರೆ ಹೇಳ್ತಾ ಇದ್ದಾರೆ.
ಹಾಂ ಕೇಳ್ತಿದ್ದಾರೆ ಸರ್, ಕೇಳ್ತಾ ಇದ್ದಾರೆ ಸರ್.
ಬಂದು ಕೇಳ್ತಾ ಇದ್ದಾರೆ ಸರ್? ಕೇಳ್ತಾ ಇದ್ದಾರೆ. ಎಷ್ಟು ಕೇಳ್ತಾ ಇದ್ದಾರೆ?
ಇನ್ನೂ ಇಷ್ಟು ಅಂತ ವ್ಯಾಪಾರ ಇನ್ನೂ ಯಾರು ಕೂತ್ ಕೇಳಿಲ್ಲ, ಬಟ್ ನಾವು ವ್ಯಾಪಾರ ಎಂಟೂವರೆ ಬಿಡಿಸ್ತಿದ್ದಾರೆ, ಕೇಳ್ತಿದ್ದಾರೆ, ಹೋಗ್ತಾ ಇದ್ದಾರೆ ಸರ್.
ಹಾಂ, ಬಟ್ ಬಂದು ಎಲ್ಲ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಹಾಂ ಹಾಂ ಸರ್, ಈಗ ಎಷ್ಟು ಚೆನ್ನಾಗಿ ಸಾಕಿದ್ದೀರ ಅಂದಮೇಲೆ ಮೇವೆಲ್ಲ ಚೆನ್ನಾಗಿ ಹಾಕ್ಬೇಕಲ್ವಾ?
ಹ್ಞೂ ಸರ್, ಹಾಕ್ಬೇಕು ಸರ್.
ಸೊ ಮೇವೆಲ್ಲ ಏನು ಹಾಕ್ತಿದ್ದಾರೆ ಸರ್ ನೀವು?
ಸರ್ ಮೇವು ನಾವು ಎಲ್ಲ ಥರ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
ಹಾಲು, ಬೆಣ್ಣೆ, ಮೊಸರು ಎಲ್ಲ ಕೊಡ್ತೀವಿ. ಮತ್ತು ತಿಂಡಿ ಒಳಗಡೆ ಏನು ಕೊಡ್ತೀವಿ ಅಂದರೆ ನಾವೆಲ್ಲ ಸಿರಿಧಾನ್ಯಗಳು ಕೊಡ್ತೀವಿ.
ಹಾಂ ಈಗ ಇಷ್ಟು ಒಳ್ಳೆ ಕಲರ್ ಬರಬೇಕು ಅಂತಂದರೆ ಏನಾದರೂ ಈಗ ಸ್ಪೆಷಾಲಿಟಿ ಇರುತ್ತೆ.
ಹ್ಞೂ ಸರ್. ಹಾಂ
ಈಗ ಒಂದಷ್ಟು ಜನ ಹೇಳ್ತಾರೆ ನಾವು ಬೆಣ್ಣೆ ಕೊಡ್ತೀವಿ ಅಂತ ಹೇಳ್ತಾರೆ, ಹಾಲು ಮೊಸರು ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಸರ್ ಈಗ ಎಲ್ಲರೂ ಬೆಣ್ಣೆ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ ಸರ್, ಅವ್ರವ್ರ ಕೆಪಾಸಿಟಿ ಸರ್ ಅದು.
ಹಾಂ, ಅದೇ ಈಗ ನೀವೇನು ಕೊಡ್ತಾ ಇದ್ದೀರಾ ಸರ್?
ಹಾಂ ನಾವು ಹಾಲು ಬೆಣ್ಣೆ ಕೊಡ್ತಿದ್ದೀವಿ ಸರ್, ಕೊಡ್ತಿದ್ದೀವಿ ಡೈಲಿ.
ಹಾಲು ಬೆಣ್ಣೆ ಕೊಡ್ತೀರಾ? ಡೈಲಿ ಎಷ್ಟು ಲೀಟ್ರ್ ಹಾಲು ಕೊಡ್ತೀರಾ ಸರ್?
ಒಂದು ಬೆಳಗ್ಗೆ ಒಂದು ಲೀಟ್ರು, ಸಂಜೆ ಒಂದು ಲೀಟ್ರು, ಎರಡು ಟೈಮಿಂದ ನಾಲ್ಕು ಲೀಟ್ರ್ ಹಾಲು ಕೊಡ್ತೀವಿ.
ಎರಡು ಟೈಮಿಂದ ನಾಲ್ಕು ಲೀಟ್ರ್ ಹಾಲು ಕೊಡ್ತಾರೆ.
ಹಾಂ ಬೆಣ್ಣೆ ಬೆಣ್ಣೆ ಒಂದೇ ಟೈಮ್ ಸರ್, ಒಂದೇ ಟೈಮ್ ಕೊಡೋದು.
ಬೆಣ್ಣೆ ಬಂದ್ಬಿಟ್ಟು ಎಷ್ಟು ಕೊಡ್ತೀರಾ? ಒಂದೇ ಟೈಮು. ಸೊ ಅದು ಕೊಡೋದ್ರಿಂದ ಕಲರ್ ಬರುತ್ತಾ?
ಕೊಡು ಬರುತ್ತೆ ಸರ್, ಬರುತ್ತೆ.
ಬರುತ್ತೆ. ಸೊ ಈಗ ಇದು ಬಿಟ್ಟರೆ, ಈಗ ನಿಮ್ಮ ಬಿಟ್ಟರೆ ಮನೆಯಲ್ಲಿ ಈ ಒಂದು ರಾಸುಗಳನ್ನ ಯಾರು ನೋಡ್ಕೋತಾರೆ?
ನಮ್ಮ ಮಾವರು ನೋಡ್ಕೊತಿದ್ದಾರೆ, ನಮ್ಮ ಮನೆಯವರು ನೋಡ್ಕೊತಿದ್ದಾರೆ, ನಮ್ಮ ತಾಯಿರು ಇರ್ತಾರೆ, ಅವರು ನೋಡ್ಕೊತಿದ್ದಾರೆ.
ಓಕೆ ಓಕೆ ಅಂದರೆ ಈಗ ಮನೆಯಲ್ಲಿ ಇರಲೇಬೇಕು ನಿಮಗೆ.
ಇರಬೇಕು ಸರ್.
ಯಾವ ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ಒಂದು ಜೊತೆನಾದರೂ ನೀವು ಮನೆಯಲ್ಲಿ ಇದ್ದೇ ಇರುತ್ತೆ.
ಇರುತ್ತೆ ಸರ್, ಇರುತ್ತೆ ಇರುತ್ತೆ ಸರ್.
ಮೂಲತಃ ನಿಮ್ಮದು ಕೃಷಿ ಕುಟುಂಬ.
ಹೌದೌದು.
ಓಕೆ, ಈಗ ಇದನ್ನೇನಾದ್ರು ಕೊಟ್ಬಿಟ್ರೆ ಬೇರೆ ಬಂದ್ಬಿಟ್ಟು ಇಲ್ಲೇ ತಗೋತೀರಲ್ಲ, ಬೇರೆ ಕಡೆ ಹೋಗ್ತೀರಾ?
ಹಾಂ, ತೊಗೋತೀವಿ ಸರ್. ಸರ್ ನಾವು ಎಲ್ಲಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ ಅಲ್ಲಿ ತೊಗೋತೀವಿ ಸರ್, ನಾವು ಸಾಕ್ತೀವಿ, ಮಾಡ್ತೀವಿ ಸರ್.
ತಗೊಂಡು ಚೆನ್ನಾಗಿ ಸಾಕ್ತೀರಾ, ಸಾಕಿ ನೆಕ್ಸ್ಟ್ ಜಾತ್ರೆ ಮಾಡ್ತೀರಾ. ಓಕೆ, ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಈಗ ನೀವು ಇದನ್ನ?
ಏನು ಅವರು ಇಷ್ಟಪಟ್ಟು ಬಂದು ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಕೊಡ್ತೀವಿ.
ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಮಾಡಿ ಬಿಡ್ತೀರಾ. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine double eight zero two zero two double five nine.
Okay okay, thank you.
Thank you sir. ಎಲ್ಲ ಬರ್ತಾರೆ ಬರ್ತಾರೆ ಅವರು ವಿಡಿಯೋ ಮಾಡ್ತಾವ್ರೆ. ಸರಿ ಆಯ್ತು. ಹಾ ಏಯ್.